ಆತ್ಮೀಯರೇ, ನಮ್ಮ ಪೊಲೀಸ್ ಇಲಾಖೆ ಪ್ರತಿ ವರ್ಷ ಡಿಸೆಂಬರ್ ತಿಂಗಳಲ್ಲಿ ನಮ್ಮದು ಅಪರಾಧ ಮಾಸಿಕ, ಅಂದರೆ ಅಪರಾಧಗಳನ್ನು ತಡೆಗಟ್ಟತಕ್ಕಂಥ ಮಾಸಿಕ ಅಂತೇಳಿ ಆಚರಣೆ ಮಾಡ್ತೀವಿ ನಾವು. ಅಂದರೆ ಕ್ರೈಮ್ ಪ್ರಿವೆನ್ಷನ್ ಮಂತ್ ಅಂತೇಳಿ ನಾವು ಆಚರಣೆ ಮಾಡ್ತೀವಿ. ಇದರ ಉದ್ದೇಶ ಅಂತ ಹೇಳಿದ್ರೆ ಜನರಿಗೆ ಅವೇರ್ನೆಸ್ ಮೂಡಿಸ್ಬೇಕು. ಶಾಲಾ ಕಾಲೇಜಿಗೆ ಹೋಗಿ ವಿಸಿಟ್ ಮಾಡಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೂ ಸಹ ಅಪರಾಧ ಬಗ್ಗೆ ತಡೆಯೋದಕ್ಕೆ ಏನೇನು ಕ್ರಮ ಕೈಗೊಳ್ತಾರೆ ಅನ್ನೋದ್ರ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಹೇಳ್ತೀವಿ. ಅದರಲ್ಲಿ ಬೇರೆ ಬೇರೆ ವಿಚಾರಗಳನ್ನು ಹೇಳ್ತೀವಿ. ಉದಾಹರಣೆ ಸೈಬರ್ ಕ್ರೈಮ್ ಬಗ್ಗೆನೂ ಹೇಳ್ತೀವಿ, ಬೇರೆ ಬೇರೆ ಕುಟುಂಬದಲ್ಲಿ ಆಗ್ತಕ್ಕಂಥ ಕಲಹಗಳ ಬಗ್ಗೆನೂ ಹೇಳ್ತೀವಿ, ಅದಾದಮೇಲೆ ಬೇರೆ ಬೇರೆ ಅಕ್ರಮ ಚಟುವಟಿಕೆಗಳು ಇರ್ತಕ್ಕಂಥ ಕ್ರೈಮ್ಗಳ ಬಗ್ಗೆನೂ ಹೇಳ್ತೀವಿ. ಜೊತೆಗೆ ವಿಶೇಷವಾಗಿ ನಾವು ಟ್ರಾಫಿಕ್ ಕೇಸಸ್ ಬಗ್ಗೆ ಹೇಳ್ತೀವಿ. ನಾವು ಟ್ರಾಫಿಕ್ ಕೇಸಸ್ ಯಾಕೆ ಹೇಳ್ಬೇಕಂತ ಹೇಳಿದ್ರೆ, ಇದರಲ್ಲಿ ನಾವು ಮನ್ಸು ಮಾಡಿದ್ರೆ, ನಾವು ಸ್ವಲ್ಪ ಕಾನೂನನ್ನು ಪಾಲನೆ ಮಾಡಿದರೆ, ರಸ್ತೆ ಸುರಕ್ಷತಾ ನಿಯಮಗಳನ್ನು ಚೆನ್ನಾಗಿ ಪಾಲನೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಾವು ಇದನ್ನು ರೆಡ್ಯೂಸ್ ಮಾಡ್ಬೋದು, ಕಡಿಮೆ ಮಾಡ್ಬೋದು. ಬಟ್ ಆ ಕಾರಣಕ್ಕೆ ನಾವು ಜಾಸ್ತಿ ಜಾಸ್ತಿ ಒತ್ತನ್ನು ನಾವು ಈ ರಸ್ತೆ ಸುರಕ್ಷತೆ ಕ್ರಮಗಳ ಬಗ್ಗೆನೇ ಜಾಸ್ತಿ ನಾವು ಹೇಳ್ತಾ ಹೋಗ್ತೀವಿ. ನಾವು ವಿಶೇಷವಾಗಿ ಇದು ಜನವರಿ ತಿಂಗಳಲ್ಲಿ ತುಂಬ ಕೇಸಸ್ಸು ಬರೀ ಒಂದು ಸ್ಟೇಷನ್ ಅಂತಲ್ಲ, ಜಿಲ್ಲಾ ಮತ್ತು ರಾಜ್ಯ ಮಟ್ಟದಲ್ಲೂ ಸಹ ಡಿಸೆಂಬರ್ ತಿಂಗಳಲ್ಲಿ ಈ ಥರ ರಸ್ತೆ ಅಪಘಾತಗಳ ಸಂಖ್ಯೆ ಜಾಸ್ತಿ ಆಗ್ತಾನೆ ಇರ್ತದೆ. ಇದಕ್ಕೆ ಬೇರೆ ಬೇರೆ ಕಾರಣಗಳಿರ್ಬೋದು, ಒಂದು ಕ್ಲೈಮೇಟ್ ರೀಸನ್ ಇರ್ಬೋದು, ಆಮೇಲೆ ಈ ಕಬ್ಬಿನ ಸೀಸನ್ನು ಬೇರೆ ಬೇರೆ ರೀಸನ್ಗಳಿರ್ಬೋದು. ಇದೆಲ್ಲ ನೋಡಿದಾಗ ಡಿಸೆಂಬರ್ ತಿಂಗಳಲ್ಲಿ ಸ್ವಲ್ಪ ಜಾಸ್ತಿ ಕ್ರೈಮ್ ಆಗ್ತದೆ. ಅದರಲ್ಲಿ ಟ್ರಾಫಿಕ್ ಕೇಸಸ್ಸು, ಆಕ್ಸಿಡೆಂಟ್ ಕೇಸಸ್ ಜಾಸ್ತಿ ಆಗುತ್ತೆ. ಹಾಗಾಗಿನೇ ನನ್ನ ಕಡೆಯಿಂದ ವಿನಂತಿ ಏನಂತ ಹೇಳಿದ್ರೆ, ದಯವಿಟ್ಟು ಯಾರು ವಾಹನಗಳನ್ನು ಚಲಾಯಿಸ್ತೀರಿ, ಅದು ದ್ವಿಚಕ್ರ ವಾಹನ ಇರ್ಬೋದು ಅಥವಾ ದೊಡ್ಡ ದ ಭಾರಿ ಪ್ರಮಾಣದ ವಾಹನಗಳಿರ್ಬೋದು, ದಯವಿಟ್ಟು ಸುರಕ್ಷತೆಯಿಂದ ವಾಹನಗಳನ್ನು ಚಲಾಯಿಸಿ. ಸುರಕ್ಷತಾ ಕ್ರಮಗಳೇನಿದಾವೆ, ಉದಾಹರಣೆ ಸೀಟ್ ಬೆಲ್ಟ್ ಹಾಕ್ತಕ್ಕಂಥದ್ದು, ಫೋರ್ ವೀಲರ್ ಡ್ರೈವ್ ಮಾಡ್ತಂದ್ರೆ ಸೀಟ್ ಬೆಲ್ಟ್ ಕಡ್ಡಾಯವಾಗಿ ಹಾಕಬೇಕು. ನಾವು ಟೂ ವೀಲರ್ ಏನಾದರೂ ಡ್ರೈವ್ ಮಾಡ್ತಾಯಿದ್ದೀವಿ ಅಂದರೆ ಕಡ್ಡಾಯವಾಗಿ ಹೆಲ್ಮೆಟ್ ಹಾಕಬೇಕು. ಮತ್ತು ನೋಡಬೇಕು, ಕೆಲವೊಂದು ಕಡೆ ರೋಡ್ ಸರಿ ಇರೋಂಗಿಲ್ಲ, ಹಂಪ್ಸ್ಗಳಿರ್ತವೆ, ಕೆಲವೊಂದು ಕಡೆ ತಗ್ಗುಗಳೆಲ್ಲ ಇರ್ತವೆ, ಕೆಲವೊಂದು ಕಡೆ ಮಾರ್ಕೆಲ್ಲ ಇರ್ತದೆ, ಅಲ್ಲಿ ಯಾವುದೇ ಕಾರಣಕ್ಕೂ ಓವರ್ಟೇಕ್ ತೊಗೋಬಾರ್ದು ಅಂತೇಳಿ ಮಾರ್ಕ್ ಇರ್ತದೆ. ನಾವೆಲ್ಲ ಅದನ್ನೆಲ್ಲ ಸೂಕ್ಷ್ಮ ನೋಡಬೇಕು. ಅವನ್ನೆಲ್ಲ ನೋಡಿಕೊಂಡು ವಿಶೇಷವಾಗಿ ನಮ್ಮ ಈ ಭಾಗದಲ್ಲಿ, ನಮ್ಮ ಬಾಗಲಕೋಟೆ ಜಿಲ್ಲೆಯಲ್ಲಿ ಈಗ ಕಬ್ಬಿಂದ ಸೀಸನ್ನು ತುಂಬ ಜೋರಾಗಿ ನಡೀತಾ ಇದೆ. ಜಾಸ್ತಿ ವೆಹಿಕಲ್ಸು ಕಬ್ಬನ್ನು ತುಂಬಿರ್ತಕ್ಕಂಥ ಟ್ರ್ಯಾಕ್ಟ್ರುಗಳು ರೋಡ್ ಮೇಲೆ ಬರ್ತಾ ಇದ್ದಾವೆ. ಲೋಡ್ ಗಾಡಿ ತುಂಬ ಸ್ಲೋ ಆಗ್ತಾ ಇರ್ತದೆ, ತುಂಬ ಅಗಲವಾಗಿರ್ತದೆ. ಅಂಥ ಟೈಮಲ್ಲಿ ನಾವು ಟೂ ವೀಲರ್ ಡ್ರೈವ್ ಮಾಡ್ತಕ್ಕಂಥವ್ರು ಅಥವಾ ಕಾರನ್ನು ಡ್ರೈವ್ ಮಾಡ್ತಕ್ಕಂಥವ್ರು ಸ್ವಲ್ಪ ತಾಳ್ಮೆಯಿಂದ ನಾವು ಡ್ರೈವ್ ಮಾಡಬೇಕಾಗುತ್ತೆ. ಕೆಲವು ಸಂದರ್ಭದಲ್ಲಿ ನಾವು ಸ್ಪೀಡಾಗಿ ಹೋಗ್ಬೇಕಂತೇಳಿ ಓವರ್ಟೇಕ್ ಮಾಡೋದು, ಸೈಡಿಗೆ ಹೋಗೋದು, ಈ ಥರ ಎಷ್ಟೋ ಸಾರಿ ಹೋಗಿ ಆ ಕಬ್ಬಿನ ಲೋಡಿನ ಗಾಡಿ ಕೆಳಗೆ ಬಿದ್ದು ಅಪಘಾತಗಳಾಗಿ ಡೆತ್ ಆಗಿರ್ತಕ್ಕಂಥದ್ದು ಸಹ ಸುಮಾರಾಗಿದೆ.
ಮತ್ತು ಕಬ್ಬಿನ ಗಾಡಿಗಳನ್ನು ಓವರ್ಟೇಕ್ ಮಾಡೋಕ್ಕೆ ಹೋಗಿ ಎದುರುಗಡೆ ಬರ್ತಕ್ಕಂಥ ವೆಹಿಕಲ್ಗೆ ಮುಖಾಮುಖಿಯಾಗಿ ಡಿಕ್ಕಿಯಾಗಿ ಅಪಘಾತಗಳಾಗಿರ್ತಕ್ಕಂಥ ಪ್ರಮಾಣಗಳು ಜಾಸ್ತಿ ಆಗ್ತವೆ. ಅದಕ್ಕೆ ಇದ್ರ ಬಗ್ಗೆ ಜಾಸ್ತಿ ಸುರಕ್ಷತೆಯನ್ನು ಸುರಕ್ಷತೆಯಿಂದ ವಾಹನಗಳನ್ನು ಚಲಾಯಿಸ್ಬೇಕಂತೇಳಿ ನಾನು ವಿನಂತಿಸ್ಕೊಳ್ತೀನಿ. ಉದಾಹರಣೆ, ನಮ್ಮದು ಜಮಖಂಡಿ ತಾಲೂಕಿನ ಚಿಕ್ಲಿ ಗ್ರಾಮದಲ್ಲಿ ಮೊನ್ನೆ ಒಂದು ಕಬ್ಬಿನ ಲೋಡಿನ ಗಾಡಿ ಹೋಗ್ತಾ ಇದೆ, ಎರಡು ಟ್ರಾಲಿ ಇದೆ. ಹಿಂಭಾಗದಲ್ಲಿರ್ತಕ್ಕಂಥ ಟ್ರಾಲಿ ರೋಡು ಹಂಪ್ಸ್ ಹತ್ತಕ್ಕಂಥ ಟೈಮಲ್ಲಿ ಅದು ತನ್ನ ಲಾಕನ್ನು ಓಪನ್ ಮಾಡಿಕೊಂಡು, ಆ ಕೊಂಡಿಯನ್ನು ಓಪನ್ ಮಾಡಿಕೊಂಡು ಹಿಮ್ಮುಖವಾಗಿ ಚಲ್ಸೋಕ್ಕೆ ಶುರು ಮಾಡ್ತು. ಟ್ರ್ಯಾಕ್ಟ್ರಿ ಒಂದು ಕಬ್ಬು ತುಂಬಿರ್ತಕ್ಕಂಥ ಒಂದು ಟ್ರಾಲಿ ಮುಂಭಾಗದಲ್ಲಿ ಹೋಗ್ತಾ ಇದೆ, ಆದರೆ ಕೊಂಡಿ ಕಳಚಿರ್ತಕ್ಕಂಥ ಒಂದು ಟ್ರಾಲಿ ತುಂಬ ಲೋಡ್ ಗಾಡಿ ಹಿಂಭಾಗದಲ್ಲಿ ಚಲಿಸ್ತಾನೇ ಇದೆ ಕಂಟಿನ್ಯೂಸ್ ಆಗಿ. ಇದು ತುಂಬ ಅಂದರೆ ತುಂಬ ಅಪಾಯಕಾರಿ. ಯಾಕೆ ಅಂತ ಹೇಳಿದ್ರೆ, ಹಿಂಭಾಗದಲ್ಲಿ ಏನಾದರೂ ವೆಹಿಕಲ್ಗಳು ಬಂದ್ರೆ ಅಂದರೆ ಹಂಡ್ರೆಡ್ ಪರ್ಸೆಂಟು ದೊಡ್ಡ ಪ್ರಮಾಣದಲ್ಲಿ ಅನಾಹುತಗಳಾಗ್ತಕ್ಕಂಥ ಸಾಧ್ಯತೆ ಇತ್ತು. ಆದರೆ ಆ ಸಿಚುವೇಷನಲ್ಲಿ ಹಿಂಭಾಗದಲ್ಲಿ ಯಾವುದು ಗಾಡಿಗಳಿದ್ರೆ ಅನ್ನೋ ಕಾರಣಕ್ಕೆ ಜನರು ಒಂದು ಸ್ವಲ್ಪ ಸಪೋರ್ಟ್ ಮಾಡಿ ಆ ಗಾಡಿಯನ್ನು ನಿಲ್ಲಿಸುವಂಥ ಪ್ರಯತ್ನ ಮಾಡೋದಕ್ಕೆ ಯಾವುದೂ ಅನಾಹುತಗಳಾಗಲಿಲ್ಲ ಅವತ್ತು. ಇದನ್ನು ನಾನು ಯಾಕೆ ಎಕ್ಸಾಂಪಲ್ ಹೇಳ್ತಿದ್ದೀನಿ ಅಂದರೆ, ನಮ್ಮ ರೈತರು ದಯವಿಟ್ಟು ಎರಡು ವಿಚಾರಕ್ಕೆ, ಒಂದು ನಮ್ಮ ಕಬ್ಬನ್ನು ಕಷ್ಟಪಟ್ಟು ಬೆಳೆದಿದ್ವಿ, ಗಾಡಿಗೆ ಕಷ್ಟಪಟ್ಟು ಲೋಡ್ ಮಾಡ್ತೀವಿ, ಅದನ್ನು ಸುರಕ್ಷಿತವಾಗಿ ತೆಗೆದುಕೊಂಡೋಗಿ ಫ್ಯಾಕ್ಟ್ರಿಗೆ ಮುಟ್ಟಿಸುವಂಥ ಕೆಲಸ ನಮಗೆ ಆಗಬೇಕು. ಮಧ್ಯದಲ್ಲಿ ಏನಾದರೂ ಬಿತ್ತು, ಲೋಡ್ ಗಾಡಿ ಬಿದ್ದೋಯ್ತು ಅಂತ ಹೇಳಿದ್ರೆ ಅದರಿಂದ ನಷ್ಟ ರೈತರಿಗಿದೆ. ಎರಡನೇದು, ಈ ಥರದ್ದು ಏನಾದರೂ ಸಂದರ್ಭದಲ್ಲಿ ಏನಾದರೂ ಈ ಥರ ಪ್ರಾಬ್ಲಮ್ ಆದವು ಅಂತ ಹೇಳಿದ್ರೆ, ತೊಂದರೆ ಆದಾಗ ಭಾಳ ಜನರಿಗೆ ಪ್ರಾಣಹಾನಿ ಆಗ್ತಕ್ಕಂಥ ಸಾಧ್ಯತೆಗಳು ಇರುತ್ತೆ. ಹಾಗಾಗಿನೇ ನಾವು ಕಬ್ಬಿನ ಗಾಡಿ ತುಂಬಿದಾದಮೇಲೆ ಕರೆಕ್ಟಾಗಿ ನಾವು ಲಾಕ್ ಹಾಕಿದ್ವಿಲ್ಲ, ಅದು ಕೊಂಡಿ ಕರೆಕ್ಟಾಗಿ ಲಾಕ್ ಆಗಿದೆಯಲ್ಲ ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ಗಮನಿಸ್ಬೇಕಾಗುತ್ತೆ. ಅದ್ರ ಬಗ್ಗೆ ಎಚ್ಚರಿಕೆ ವಹಿಸ್ರಿ. ಆಮೇಲೆ ವಾಹನದಲ್ಲಿ ಮೇನ್ ರೋಡಲ್ಲಿ ಚಲಾಯಿಸ್ಬೇಕಾದ್ರೆ ಸುಮಾರು ವೆಹಿಕಲ್ಸ್ ಎಲ್ಲ ಬರ್ತವೆ, ಅದನ್ನು ಗಮನದಲ್ಲಿಟ್ಕೊಂಡು ಟ್ರ್ಯಾಕ್ಟರ್ ಡ್ರೈವರ್ಗಳು ಅದನ್ನು ಚಲಾಯಿಸಬೇಕು. ವಿಶೇಷವಾಗಿ ನಾನು ಸುಮಾರು ಸಾರಿ ಹೇಳಿದ್ದೀನಿ, ರಿಫ್ಲೆಕ್ಟರ್ ಕಡ್ಡಾಯವಾಗಿ ಬಳಕೆ ಮಾಡಬೇಕು, ಆಮೇಲೆ ಸ್ಪೀಕರ್ಗಳನ್ನು ಹಚ್ಚೋದನ್ನು ನಿಲ್ಲಿಸ್ಬೇಕಂತೇಳಿ. ಆಲ್ಮೋಸ್ಟು ನೈಂಟಿ ಪರ್ಸೆಂಟು ಎಲ್ಲರೂ ಅದನ್ನ ಪಾಲನೆ ಮಾಡ್ತಾಯಿದ್ದಾರೆ. ಇನ್ನೂ ಯಾರು ಮಾಡ್ತಿಲ್ಲ ಅವರು ಕಡ್ಡಾಯವಾಗಿ ನಿಮ್ಮ ನಿಮ್ಮ ಟ್ರ್ಯಾಕ್ಟರ್ಗಳಿಗೆ ರಿಫ್ಲೆಕ್ಟ್ರನ್ನು ಬಳಕೆ ಮಾಡಿ. ಆಮೇಲೆ ದಯವಿಟ್ಟು ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡೋಕ್ಕೆ ಹೋಗಬೇಡಿ. ಇದನ್ನು ಕ ಇದ್ರ ಬಗ್ಗೆ ಅಂತೂ ನಾನು ತುಂಬ ಹೇಳ್ತೀನಿ. ಯಾಕೆಂದರೆ ಮ್ಯಾಕ್ಸಿಮಮ್ಮು ಟೂ ವೀಲರ್ ಡೆತ್ ಆಗ್ತಕ್ಕಂಥವೆಲ್ಲನೂ ಡ್ರಂಕ್ ಆ್ಯಂಡ್ ಡ್ರೈವ್ಗಳಿಂದ ಆಗ್ತಕ್ಕಂಥದ್ದು. ಹಾಗಾಗಿನೇ ಮೊದಲು ನಮ್ಮ ಪ್ರಾಣ ಇಂಪಾರ್ಟೆಂಟು. ಹಾಗಾಗಿನೇ ಸುರಕ್ಷಿತವಾಗಿ ಮನೆಗೆ ತಲುಪಿ. ನಿಮಗೆ ಆ ಥರದ್ದು ಏನಾದರೂ ಅಭ್ಯಾಸಗಳಿದ್ದರೆ ಮನೇಲಿ ಮಾಡ್ಕೊಳ್ಳಿ. ಬಟ್ಟು ಯಾವುದೇ ಕಾರಣಕ್ಕೂ ನೀವು ಡ್ರಂಕ್ ಆ್ಯಂಡ್ ಡ್ರೈವ್ ಮಾಡಿಕೊಂಡು ವಾಹನ ಚಲಾಯಿಸಿ ಮಧ್ಯದಲ್ಲಿ ಏನಾದರೂ ಅಪಘಾತಗಳಾಗಿ ಜೀವ ಹಾನಿ ಆದರೆ ಇದರಿಂದ ನಿಮ್ಮ ಜೀವ ಹೋಗೋದು ಅಷ್ಟೇ ನಾವು ವಿಚಾರ ಮಾಡ್ತಾಯಿಲ್ಲ, ಇಡೀ ಫ್ಯಾಮ್ಲಿ ಬಗ್ಗೆ ನಮ್ಮದು ಕನ್ಸರ್ನ್ ಇದೆ. ಇಡೀ ಫ್ಯಾಮ್ಲಿನೇ ಒಂದು ವೇಳೆ ನೀವೇ ಮನೆಗೆ ಆಧಾರವಾಗಿದ್ರಂದರೆ ನಿಮ್ಮ ಒಂದು ಸಾವಿನಿಂದ ಇಡೀ ಕುಟುಂಬ ಅನಾಥರಾಗುತ್ತೆ, ಬೀದಿಗೆ ಬರುತ್ತೆ. ಹಾಗಾಗಿನೇ ನಮ್ಮ ಪೊಲ್ ಪೊಲೀಸ್ ಇಲಾಖೆಯಿಂದ ಇದೊಂದು ಕನ್ಸರ್ನ್ ಇದೆ. ದಯವಿಟ್ಟು ವಾಹನಗಳನ್ನ ಚಲಾಯಿಸ್ಬೇಕಾದ್ರೆ ಮದ್ಯಪಾನ ಮಾಡಿ ಚಲಾಯಿಸ್ಬೇಡಿ.
ನಿಮ್ಮ ಸುರಕ್ಷತೆ, ನಿಮ್ಮ ಮನೆಯವರ ಸುರಕ್ಷತೆ ನಿಮ್ಮದಾಗಿರಲಿ. ಎಲ್ಲರೂ ದಯವಿಟ್ಟು ರಸ್ತೆ ಸುರಕ್ಷತೆ ನಿಯಮಗಳನ್ನು ಪಾಲನೆ ಮಾಡ್ರಿ ಅಂತೇಳಿ ಆಶಿಸ್ತೀನಿ. ಮತ್ತು ಏನೇ ಸಮಸ್ಯೆಗಳಿದ್ದರೆ, ಯಾವುದೇ ಸಂದರ್ಭದಲ್ಲಿ ಅಪಘಾತ ಮತ್ತು ಏನೇ ಘಟನೆಗಳಾದರೆ ದಯವಿಟ್ಟು ಒಂದು ಒಂದು ಎರಡಕ್ಕೆ ಕರೆ ಮಾಡಿ. Thank you.